ಆ್ಯಕ್ಚುಲಿ ಆ್ಯಂಡ್ ಸುಧೀ ಸರ್ ಬಗ್ಗೆ ಹೇಳಲೇಬೇಕು ಒಂದು ಎರಡು ಮಾತು. ಆಮ್, ಇಲ್ಲ ಇಲ್ಲ, ತುಂಬ ಚೆನ್ನಾಗಿ ಹೇಳ್ತೀನಿ.
ಏ ಏನೇನೋ ಹೇಳ್ಬೇಡ.
ಯಾಕಂದರೆ ಟಗರು ಮೂವಿ ನೋಡಬೇಕಾದ್ರೆ ನಾನಿನ್ನೂ ಕಾಲೇಜಲ್ಲಿ ಇದ್ದೆ. ಸೊ ಅವ್ರ ಜೊತೆ ಇವತ್ತು ಅವ್ರ ಜೊತೆಗೆ ಸ್ಟೇಜಲ್ಲಿ ಚಾನ್ಸೇ ಇಲ್ಲ.
ನಾನು ಅವಾಗ second P U C exam ಬರೆದು ಬಂದ್ ಮಾಡಿದ್ದು. ಆಗ ಸೆಕೆಂಡ್ ಪಿ ಯು ಓದ್ತಾ ಇದ್ದೆ ನಾನು.
ಅವ್ರ ಜೊತೆ ಒಂದು ಸ್ಟೇಜಲ್ಲಿ ನಿಂತ್ಕೊತಾ ಇದ್ದೀನಿ ಅಂತ ಹೇಳಿದ್ರೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಯಾಕಂದರೆ ಅವರಿಂದ ತುಂಬಾನೇ ಕಲಿಯೋದಿದೆ ಪ್ರತಿಯೊಂದು ಆ್ಯಕ್ಟರ್ಸ್ಗಳಾಗಲಿ, ಫ್ರೆಷರ್ಸ್ ಎಸ್ಪೆಷಲಿ. And you are no no you are
ನೋಡಿ ನೋಡಿ ಹೆಂಗ್ ಡವ್ ಮಾಡ್ತಾರೆ. ಬಿಗ್ ಬಾಸ್ ಅಲ್ಲಿ ನನ್ನ ಜೊತೆ ಐವತ್ತು ದಿನ ಮೂವತ್ತು ದಿನ ಜೊತೆಲೆ ಕೆಲಸ ಮಾಡಿದ್ದಾರೆ. ಅದ್ಯಾವ್ದೋ ಕೈ ಹಿಡ್ಕೊಂಬಿಟ್ಟು ಮನೇಲೆಲ್ಲ ರೋದನೆ ಆಗಷ್ಟು ಅವಳಿ ಕೊಡ್ಸವ್ರೆ. ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ನಿಂತೆ ಅಂತಾರೆ.
ಬಿಗ್ ಬಾಸ್ ಬೇರೆ, ನಮ್ಮ ಸಿನಿಮಾ ಬೇರೆ ನೀವು ಹೇಳ್ದಾಗೆ. ಯಾಕಂದ್ರೆ ಆ, ಸುಧಿ ಅಂತ ಅಂದ್ರೆ ಕಾಕ್ರೋಚ್ ಅಂತಾನೆ ನೇಮು. ಯಾಕಂದ್ರೆ ಅದು ನಿಮ್ಮ ಸಿನಿಮಾದಿಂದ ಕೊಟ್ಟಿರೋ ಹೆಸರು. ಬಿಗ್ ಬಾಸ್ ಅನ್ನೋದು ಬಿಗ್ ಬಾಸ್ ಬೇರೆ. ಅದು ನಾವ್ ಯಾವತ್ತೂ ನಮ್ಮ ಹೆಸರನ್ನ ಒಂದು ಸಿನಿಮಾ ಪಾತ್ರಗಳ ಮೂಲಕ ನಾವ್ ಹೆಸರನ್ನ ಗಳಿಸ್ಕೋಬೇಕು. ಅದೇ ಒಂದು ಆರ್ಟಿಸ್ಟ್ಗೆ ಆಗಿ ನಾವು.
ನನ್ನ ಹಾರ್ಟ್ ಗೆದ್ಬಿಟ್ರಿ ನೀವು.
And you are very lucky, debut ಆಗಿ ಇಷ್ಟು ಚೆನ್ನಾಗಿ ಲಾಂಚ್ ಆಗ್ತಾ ಇದ್ದೀರಾ. Because ನನ್ನ ಸಿನಿಮಾ ಕ್ರೇಜಿ ಕೀರ್ತಿ ಡೆಬ್ಯೂಟ್ ಆದಾಗ ಇವತ್ತಿಗೂ ಹೆಮ್ಮೆಯಲ್ಲಿ ಹೇಳ್ಕೊಂತೀನಿ, ನಾನು ಸೈಮಾ ನಾಮಿನೇಟ್ ಆಗಿತ್ತು, ನನ್ನ ಮೊದಲನೇ ಸಿನಿಮಾ ಅಂತ ಹೇಳಿ. So you are very lucky, all the best, ತುಂಬ ಚೆನ್ನಾಗಿ ಮಾಡಿ. ಆ್ಯಂಡ್ ಸಾಂಗ್ ತುಂಬ ಚೆನ್ನಾಗಿದೆ. ಎಲ್ಲ ಬ್ರೇಕಪ್ಸ್, ಈಗಿನ ಜೆನ್ಸಿ ಕಿಡ್ಸ್ಗೆ ಏನಿಲ್ಲ, ಯಾವ ಬ್ರೇಕಪ್ ಇಲ್ಲ, ಏನಿಲ್ಲ, ಕರೆಕ್ಟ್ ಅಲ್ವಾ? ಸೊ.